ನೇಹಾ ಹಿರೇಮಠ ಕೊಲೆ ಆರೋಪಿಗೆ ಗಲ್ಲು ಶಿಕ್ಷೆ ನೀಡಲು ಆಗ್ರಹಿಸಿ ಶ್ರೀರಾಮ ಸೇನೆ ಪ್ರತಿಭಟನೆ. ಹುಬ್ಬಳ್ಳಿಯ ವಿದ್ಯಾನಗರದ ಬಿವಿಬಿ ಕಾಲೇಜಿನಿಂದ ತಹಸೀಲ್ದಾರ ಕಚೇರಿವರೆಗೆ.
ನೇಹಾ ಹತ್ಯೆ ಮಾಡಿದಂಥ ಫಯಾಜನಿಗೆ, ನೇಹಾ ಹಿರೇಮಠ ಹತ್ಯೆ ಮಾಡಿದಂಥ ನೀಚ ಜಿಹಾದಿ, ನೇಹಾ ಹತ್ಯೆ ಮಾಡಿದಂಥ ಫಯಾಜನಿಗೆ, ನೇಹಾ ಹಿರೇಮಠ ಹತ್ಯೆ ಮಾಡಿದಂಥ ನೀಚ ಜಿಹಾದಿ, ನೇಹಾ ಹಿರೇಮಠ ಹತ್ಯೆ ಮಾಡಿದಂಥ ಜಿಹಾದಿಯನ್ನು, ನೇಹಾ ಹಿರೇಮಠ ಹತ್ಯೆ ಮಾಡಿದಂಥ ಜಿಹಾದಿಗೆ, ನೇಹಾ ಹಿರೇಮಠ ಹತ್ಯೆ ಮಾಡಿದಂಥ ಜಿಹಾದಿ ಫಯಾಜ್ಗೆ, ನೇಹಾ ಹಿರೇಮಠ ಹತ್ಯೆ ಮಾಡಿದಂಥ ಫಯಾಜನಿಗೆ, ನೇಹಾ ವಕೀಲರಿಗೆ, ಕೊಲೆಗಡುಕರ ಪರವಾಗಿರುವಂತ ವಕೀಲರಿಗೆ, ಫಯಾಜ್ಗೆ, ನೇಹಾ ಹಿರೇಮಠ ಹತ್ಯೆ ಮಾಡಿದಂಥ ಫಯಾಜನಿಗೆ, ಜಿಹಾದಿ ಫಯಾಜನಿಗೆ, ನೇಹಾ ಹಿರೇಮಠ ಬರ್ಬರ ಕೊಲೆ ಮಾಡಿದಂತ ಜಿಹಾದಿ ಫಯಾಜ್.
ಪ್ರತಿಭಟನೆ. ಹುಬ್ಬಳ್ಳಿಯಲ್ಲಿ ಶ್ರೀರಾಮ ಸೇನೆ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ನೇತೃತ್ವದಲ್ಲಿ ಪ್ರತಿಭಟನೆ. ಇಂದು ನೇಹಾ ಕೊಲೆ ಆರೋಪಿಗೆ ಜಾಮೀನು ಅರ್ಜಿ ಆದೇಶ ಹಿನ್ನೆಲೆ 1ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ನಡೆದ ವಿಚಾರಣೆ ನಡೆತಾ ಇದೆ. ನ್ಯಾಯಾಲಯ ಕೊಲೆ ಆರೋಪಿ ಫಯಾಜ್ ಕಠಿಣ ಶಿಕ್ಷೆ ಕೊಡಬೇಕು ಎಂದು ಆದೇಶ ಕಾಯ್ದಿರಿಸಿದ್ದ ನ್ಯಾಯಾಧೀಶರು ಏಪ್ರಿಲ್ 1, 2024ರಂದು ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನ ಆವರಣದಲ್ಲಿ ನಡೆದಿದ್ದ ಕೊಲೆ ಕಾಲೇಜು ಕ್ಯಾಂಪಸ್ನಲ್ಲಿಯೇ ಬರ್ಬರ ಕೊಲೆಯಾಗಿತ್ತು. ನೇಹಾ ಹಿರೇಮಠ ಹತ್ಯೆ ಮಾಡಿದ್ದ ಆರೋಪಿ ಫಯಾಜ್ನ ಜಾಮೀನು ಅರ್ಜಿ ವಿಚಾರಣೆ ಮುಗಿದಿದೆ.